ಹಾಗಾಗಿ ನಾವು ಎರಡು ಪ್ರಮುಖ ಹೋರಾಟಗಳನ್ನು ಈಗಾಗಲೇ ಭಾರತೀಯ ಜನತಾ ಪಾರ್ಟಿ ಕೈಗೊ ಕೈಗೆತ್ತಿಕೊಂಡಿದೆ. ನಾಡಿದ್ದು ಎರಡನೇ ತಾರೀಕು ಈಗಾಗಲೇ ಹೇಳಿದಾಗೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಬೆಂಗಳೂರಿನಲ್ಲಿರ್ತಕ್ಕಂಥ ಫ್ರೀಡಂ ಪಾರ್ಕ್ನಲ್ಲಿ ನಮ್ಮೆಲ್ಲ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಮಾಜಿ ಶಾಸಕರು, ನಮ್ಮ ಸಂಸದರು ಎಲ್ಲರೂ ಕೂಡ ಈ ಹೋರಾಟದಲ್ಲಿ, ಅಹೋರಾತ್ರಿ ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಎರಡನೇ ಹೋರಾಟ ಏಪ್ರಿಲ್ ಏಳನೇ ತಾರೀಕು ಏಪ್ರಿಲ್ ಏಳನೇ ತಾರೀಕು ನಾವು ಹೋರಾಟಕ್ಕೆ ನಾವು ಕರೆಯನ್ನು ಕೊಟ್ಟಿದ್ದೇವೆ. ಮೈಸೂರಿನಿಂದ ಮಧ್ಯಾಹ್ನ ಮೂರು ಗಂಟೆಗೆ ನಮ್ಮ ಈ ಜನಜಾಗೃತಿ ಹೋರಾಟ ಏಳನೇ ತಾರೀಕು ಮೈಸೂರಿನಿಂದ ಪ್ರಾರಂಭ ಆಗ್ತದೆ ಮಧ್ಯಾಹ್ನ ಮೂರು ಗಂಟೆಗೆ. ನಮ್ಮ ಕೇಂದ್ರದ ಸಚಿವರು ಹಿರಿಯರಾಗಿರ್ತಕ್ಕಂಥ ಮಾನ್ಯ ಪ್ರಹ್ಲಾದ್ ಜೋಶಿಜಿ ಅವರು ಈ ನಮ್ಮ ಹೋರಾಟಕ್ಕೆ ಚಾಲನೆಯನ್ನು ನೀಡೋರಿದ್ದಾರೆ. ನಾನೀಗಾಗಲೇ ನಮ್ಮ ಕೇಂದ್ರದ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣ ಅವ್ರನ್ನ, ಶೋಭಾ ಕರಂದ್ಲಾಜೆ ಅವರ ಅವ್ರ ಜೊತೆಲೂ ಕೂಡ ಚರ್ಚೆ ಮಾಡಿದ್ದೇನೆ. ಏಪ್ರಿಲ್ ಏಳನೇ ತಾರೀಕಿಂದ ಪ್ರಾರಂಭ ಆಗ್ತಕ್ಕಂಥ ನಮ್ಮ ಈ ಹೋರಾಟ ಮೂರು ಹಂತದ ನಾಲ್ಕು ಹಂತದಲ್ಲಿ ಹೋರಾಟವನ್ನು ನಾವು ಆಯೋಜನೆ ಮಾಡಿದ್ದೇವೆ. ಜನಾಕ್ರೋಶ ಯಾತ್ರೆ ಜನಾಕ್ರೋಶ ಯಾತ್ರೆ ಏಪ್ರಿಲ್ ಏಳನೇ ತಾರೀಕು ಚಾಲನೆ ನೀಡ್ತಾ ಇದ್ದೇವೆ. ನಾಲ್ಕು ಹಂತದಲ್ಲಿ ಹೋರಾಟ ನಡೀತದೆ. ಮೊದಲ ಹಂತದಲ್ಲಿ ಏಳನೇ ತಾರೀಕು ಮೈಸೂರು, ಚಾಮರಾಜನಗರ ಜಿಲ್ಲೆಗಳನ್ನ ಏಪ್ರಿಲ್ ಏಳನೇ ತಾರೀಕು ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆ ಅಂದ್ರೆ ಮೈಸೂರಿನಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಎಂಟನೇ ತಾರೀಕು ಬೆಳಗ್ಗೆ ಮಂಡ್ಯದಲ್ಲಿ, ಮಧ್ಯಾಹ್ನ ಹಾಸನದಲ್ಲಿ ನಮ್ಮ ಹೋರಾಟ ಇರ್ತದೆ. ಒಂಬತ್ತನೇ ತಾರೀಕು ಕೊಡಗು ಮುಗಿಸ್ಕೊಂಡು ಮಂಗಳೂರಿನಲ್ಲಿ ಹೋರಾಟ ಒಂಬತ್ತನೇ ತಾರೀಕು ಸಂಜೆ. ಹತ್ತನೇ ತಾರೀಕು ಬೆಳಗ್ಗೆ ಉಡುಪಿ, ಉಡುಪಿಯನ್ನು ಮುಗಿಸ್ಕೊಂಡು ಮಧ್ಯಾಹ್ನ ಚಿಕ್ಕಮಗಳೂರಿನಲ್ಲಿ. ಈ ರೀತಿ ಇದು ಮೊದಲ ಹಂತದ ಹೋರಾಟ. ಏಳನೇ ತಾರೀಕು, ಎಂಟನೇ ತಾರೀಕು, ಒಂಬತ್ತನೇ ತಾರೀಕು, ಹತ್ತನೇ ತಾರೀಕು ಮೊದಲ ಹಂತದ ಹೋರಾಟ. ಈ ನಾಲ್ಕು ದಿನದ ಈ ಹೋರಾಟ ಏಳು ಜಿಲ್ಲೆಗಳನ್ನು ನಾವು, ಎಂಟು ಜಿಲ್ಲೆಗಳನ್ನ ನಾವು ಪ್ರವಾಸ ಮಾಡ್ತಾ ಇದ್ದೇವೆ. ಎರಡನೇ ಹಂತದ ಹೋರಾಟ ಹದಿಮೂರನೇ ತಾರೀಕು ಪ್ರಾರಂಭ ಆಗ್ತದೆ.
ಟೆಂಟಿಂದ ಎಲ್ಲಿ ಹೇಳಿದ್ದು ಸರ್?
ಹತ್ತನೇ ತಾರೀಕು ಉಡುಪಿ ಮತ್ತು ಚಿಕ್ಕಮಗಳೂರು. ಏಳನೇ ತಾರೀಕು ಪ್ರಾರಂಭ ಆಗ್ತಕ್ಕಂಥ ನಮ್ಮ ಮೊದಲ ಹಂತದ ಹೋರಾಟ ಹತ್ತನೇ ತಾರೀಕು, ಏಳನೇ ತಾರೀಕಿಂದ ಹತ್ತನೇ ತಾರೀಕು ತನಕ ಇರ್ತದೆ. ಎರಡನೇ ಹಂತದ ಹೋರಾಟ ಹದಿಮೂರನೇ ತಾರೀಕು ಪ್ರಾರಂಭ ಆಗ್ತದೆ ಶಿವಮೊಗ್ಗದಿಂದ, ಶಿವಮೊಗ್ಗ ಜಿಲ್ಲೆ. ಹದಿಮೂರನೇ ತಾರೀಕು ಶಿವಮೊಗ್ಗದಲ್ಲಿರ್ತದೆ. ಹದಿಮೂರನೇ ತಾರೀಕು ಮಧ್ಯಾಹ್ನ ಉತ್ತರ ಕನ್ನಡ. ಹದಿನಾರನೇ ತಾರೀಕು ಹದಿಮೂರನೇ ತಾರೀಕು ಬೆಳಗ್ಗೆ ಶಿವಮೊಗ್ಗ, ಮಧ್ಯಾಹ್ನ ಉತ್ತರ ಕನ್ನಡ. ತದನಂತರದಲ್ಲಿ ಬೀದರು, ಇದೆಲ್ಲ ಪಟ್ಟಿ ನಿಮಗೆ ಕಳಿಸ್ಕೊಡ್ತೇವೆ, ಯಾವ್ಯಾವ ದಿನಾಂಕ ಯಾವ ಜಿಲ್ಲೆ ಅಂತೇಳಿ. ಒಟ್ಟಾರೆಯಾಗಿ ಏಪ್ರಿಲ್ ಏಳನೇ ತಾರೀಕು ಪ್ರಾರಂಭ ಆಗ್ತಕ್ಕಂಥ ನಮ್ಮ ಈ ಜನಾಕ್ರೋಶ ಯಾತ್ರೆ ರಾಜ್ಯದ ಪ್ರತಿ ಜಿಲ್ಲೆಗೂ ಕೂಡ ಈ ಹೋರಾಟವನ್ನು ತೆಗೆದುಕೊಂಡು ಹೋಗ್ತೇವೆ.